ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ನಿಮಗೆ ಈ ಬಾರಿಯ ಏಕಾದಶಿಯ ಉಪವಾಸ ಪೂಜೆ ವಿಧಿವಿಧಾನದ ಬಗ್ಗೆ ವಿವರಣೆಯನ್ನು ಕೊಡ್ತೀನಿ. ಅದರೊಟ್ಟಿಗೆ ನಾನು ನಿಮ್ಮಲ್ಲಿ ನಿನ್ನೆ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದೆ. ಏಕೆಂದರೆ ಈ ಚಾನಲ್ನಲ್ಲಿ ಏನು ರಾಯರ ಪೂಜೆ ಪುನಸ್ಕಾರ ಅಥವಾ ವ್ರತಗಳನ್ನು ಹೇಳ್ಕೊಡ್ತಾ ಇದ್ದೀನಿ, ಅದರಿಂದ ತುಂಬ ಜನಕ್ಕೆ ಒಳ್ಳೆಯದಾಗ್ತಾ ಇದೆ. ಅದನ್ನು ನನಗೆ ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ ಪರ್ಸ್ನಲ್ಲಾಗಿ ನೀವು ಮೆಸೇಜನ್ನು ಮಾಡೋದ್ರ ಬದಲು ಇಲ್ಲಿ ಕಾಮೆಂಟಲ್ಲಿ ಹಂಚ್ಕೊಳ್ಳಿ. ಏಕೆಂದರೆ ಇತ್ತೀಚೆಗೆ ಯಾರೆಲ್ಲ ಪೂಜೆಯನ್ನು ಮಾಡಲಿಕ್ಕೆ ಹಿಡಿದಿದ್ದಾರೆ ಅವ್ರಿಗೂ ಸಹ ಒಂದು ಮೋಟಿವೇಶನ್ ಅನ್ನುವಂತಹದ್ದು ಸಿಗುತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ. ರಾಯರ ಈ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಕಷ್ಟಗಳು ಕಳೆಯುತ್ತೆ ಅನ್ನುವಂತಹ ನಂಬಿಕೆಯಲ್ಲಿ ಅವರೂ ಸಹ ಪೂಜೆಯನ್ನು ಮಾಡ್ತಾರೆ. ಅದರೊಟ್ಟಿಗೆ ರಾಯರಿಂದ ಒಳ್ಳೆಯದಾದಾಗ ಅದನ್ನು ಇನ್ನೊಬ್ಬರೊಟ್ಟಿಗೆ ಹಂಚ್ಕೊಳ್ಳುವಂತಹದ್ದು ಸಹ ಒಂದು ಪುಣ್ಯ. ನನಗೆ ಹೇಳಲ್ವಲ್ಲ ನೀವು, ನನಗೂ ಸಂತೋಷ ಅಲ್ವಾ? ಇಲ್ಲದೇ ಇರುವಂತಹ ಟೈಮಲ್ಲಿ ನಿಮಗೋಸ್ಕರ ನಾನು ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಹತ್ತರಲ್ಲಿ ಒಂದು ಐದು ಜನಕ್ಕಾದರೂ ಒಳ್ಳೆಯದಾಗ್ತದೆ ಅನ್ನುವಂತಹದ್ದು ನನ್ನ ಭಾವನೆ. ನಾನು ನಿಮ್ಮಿಂದ ಬಯಸುವಂತಹದ್ದು ಏನೂ ಅಲ್ಲ. ಈ ಪೂಜೆ ಪುನಸ್ಕಾರಗಳಿಂದ ಒಳ್ಳೆಯದಾಗಿದೆ ಅನ್ನುವಂತಹದ್ದು ಒಂದು ಕಾಮೆಂಟ್, ಒಂದು ನಾಲ್ಕು ಲೈನ್ ನೀವು ಟೈಪ್ ಮಾಡಲಿಕ್ಕೆ ತುಂಬ ಸಮಯ ಹಿಡಿಯೋದಿಲ್ಲ. ನನಗೆ ತಿಳಿಸಿದ್ರೆ ನನಗೂ ಸಹ ಸಂತೋಷ ಆಗುತ್ತಲ್ವ? ಆ ಸಂತೋಷದಲ್ಲಿ ರಾಯರ ಪೂಜೆಯಿಂದ ಒಳ್ಳೆಯದಾಗಿದೆ ನಿಮ್ಮಲ್ಲಿ ಅನ್ನುವಂತಹ ಒಂದು ಸಾರ್ಥಕತೆ, ರಾಯರ ಬಗ್ಗೆ ಒಂದು ಒಳ್ಳೆಯದನ್ನು ಇನ್ನೊಂದು ಒಳ್ಳೆಯದನ್ನು ಕೇಳಿದೆ ಅನ್ನುವಂತಹ ಖುಷಿ ನನಗೂ ಆಗುತ್ತೆ, ಈ ಚಾನಲನ್ನು ನೋಡುವಂತಹವ್ರಿಗೂ ಆಗುತ್ತೆ. ದಯಮಾಡಿ ಮುಚ್ಚಿಟ್ಕೊಳ್ಬೇಡಿ. ನೋಡಿ, ಈ ಕಾಮೆಂಟ್ಗಳನ್ನ ಓದಿ ಎಲ್ಲಿನ ತನಕ ಏನು ಡಿಸ್ಪ್ಲೇ ಆಯ್ತಲ್ಲ ಸ್ಕ್ರೀನ್ ಮೇಲೆ, ಇದು ಎಲ್ಲೋ ಒಂದಷ್ಟು ಜನ ಅಷ್ಟೇ ಕಾಮೆಂಟ್ ಮಾಡಿರೋದು. ಈ ಈ ವಿಡಿಯೋ ನೋಡಿದ್ದಾದಮೇಲೆ ಇನ್ನೊಂದಷ್ಟು ಜನ ಕಾಮೆಂಟ್ ಮಾಡ್ತೀರಾ ಅನ್ನುವಂತಹ ನಂಬಿಕೆ ನನಗಿದೆ. ಈ ಹಿಂದಿನ ವಿಡಿಯೋಸಲ್ಲೂ ಸುಮಾರಷ್ಟು ಕಾಮೆಂಟ್ಗಳು ಬಂದಿತ್ತು, ಅದನ್ನು ಯಾವುದನ್ನು ನಾನು ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿಕ್ಕೆ ಆಗಲಿಲ್ಲ. ಈ ರೀತಿ ಏನಾದರೂ ಒಳ್ಳೆಯದಾದಾಗ ಯಾವ ಪೂಜೆಯನ್ನು ಮಾಡಿ ಒಳ್ಳೇದಾಯಿತು ನಿಮಗೆ ಅನ್ನುವಂತಹದ್ದನ್ನು ತಿಳಿಸಿ. ಏಕೆಂದರೆ ನಿಮ್ಮನ್ನು ನೋಡಿ ಇನ್ನೊಬ್ಬರು ಮಾಡಿದಾಗ ಅವ್ರಿಗೆ ಒಳ್ಳೇದಾದಂತಹ ಪುಣ್ಯ ನಿಮಗೂ ಸಹ ಸಿಗುತ್ತೆ. ಹಾಗಾಗಿ ಇನ್ನು ಸ್ಕ್ರೀನ್ಶಾಟ್ಗಳನ್ನು ಹಾಕಿದ್ನಲ್ವಾ ನೋಡಿ, ಒಬ್ರಿಗೆ ಎರಡು ಹೆಣ್ಮಕ್ಳಿದೆಯಂತೆ. ಪಾಪ P C O D problem, monthly ಅವರು ಮೆನ್ಸಸ್ಸೇ ಆಗ್ತಾ ಇಲ್ಲ. ಆ ರೀತಿ ಸಮಸ್ಯೆ ಇದ್ದಾಗ ಕನ್ಸೀವ್ ಆಗುವಂತಹದ್ದು ಬಹಳ ಕಷ್ಟ, ನಿಮಗೆಲ್ರಿಗೂ ಗೊತ್ತು. ಆರಾಧನೆಯ ಹಿಂದೆ ಹನ್ನೊಂದು ವಾರ ಪೂಜೆ ಮಾಡುವಂತಹದ್ದನ್ನು ಹೇಳ್ಕೊಟ್ಟಿದ್ದೆ. ಅದನ್ನು ಮಾಡಿ ಆಕೆ ಈಗ ಕನ್ಸೀವ್ ಆಗಿದ್ದಾರೆ. ಎಲ್ಲರೂ ಸಹ ಹಾರೈಸೋಣ. ಮೂರನೇ ಮಗು ಪಾಪ ಗಂಡು ಬೇಕಂತೆ. ಕೆಲವೊಂದು ಕುಟುಂಬಗಳಲ್ಲಿ ಬಹಳ ಒಂದು ಹಿಂಸೆ ಇರುತ್ತೆ ಗಂಡು ಮಗುಗೋಸ್ಕರ ಹೆಣ್ಮಕ್ಳಲ್ಲಿ. ಖಂಡಿತ ಆಗುತ್ತೆ. ನನಗೆ ಯಾಕೋ ರಾಯರು ನನ್ನ ಮನಸ್ಸಿಗೆ ಬಹಳ ಹೇಳ್ತಾ ಇರುವಂತಹದ್ದು ಖಂಡಿತ ಒಳ್ಳೇದಾಗತ್ತೆ. ಏನೇ ಆಗಲಿ ರಾಯರಿಚ್ಛೆ ಸಮಚಿತ್ತದಿಂದ ಸ್ವೀಕಾರ ಮಾಡಿ ಹೆಣ್ಣು ಗಂಡು ಆ ಮಕ್ಕಳಿಗೆ ಒಂದು ಒಳ್ಳೆ ಭವಿಷ್ಯವನ್ನು ಕೊಡಿ, ಅಷ್ಟೇ ನಾನು ಕೇಳ್ಕೊಳ್ಳುವಂತಹದ್ದು. ಡೆಲಿವರಿ ಆದ ತಕ್ಷಣ ದಯಮಾಡಿ ತಿಳಿಸಿ ಮಗು ಆಯಿತು ಅಂತಂದು ನಮಗೂ ಸಂತೋಷ ಆಗುತ್ತೆ. ಇನ್ನೊಬ್ಬರು ನೋಡಿ ಇಂಟರ್ನ್ಶಿಪ್ಪಲ್ಲೇ ಅವ್ರ ಮಗನಿಗೆ ಜಾಬ್ ಆಗಿದೆ ಅಂತಂದು, ಇನ್ನೊಬ್ಬರು ರಾಯರಿಗೆ ಹರಕೆಯನ್ನು ಕಟ್ಟಿ ಪೂಜೆಯನ್ನು ಮಾಡ್ತಾ ಇದ್ದೀವಿ, ಒಂದಷ್ಟು ಕಷ್ಟ, ಒಂದು ಅರ್ಧಕ್ಕೆ ಅರ್ಧದಷ್ಟು ಕಷ್ಟ ಕಳೆದಿದೆ ಅಂತಂದು. ಖಂಡಿತ ತುಂಬ ಒಳ್ಳೆಯದಾಗ್ತಾ ಇದೆ. ಯಾರೆಲ್ಲ ನಾನು ಹೇಳುವಂತಹ ಈ ಶುಭ ಸಮಯದಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀರಾ, ದೀಪಗಳನ್ನು ಹಚ್ತಾ ಇದ್ದೀರಾ, ಸರಿಯಾದಂತಹ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಗುರುವಾರ ಮಾಡ್ಕೊಂಡು ಹೋಗ್ತಿದ್ದೀರಾ, ಮನೆಯಲ್ಲಿ ಅವ್ರಿಗೆ ಅವರ ಒಂದು ಪರಿಸ್ಥಿತಿಗಳಲ್ಲಿ ತುಂಬ ಬದಲಾವಣೆ ಆಗಿದೆ ಅಂತ ಹೇಳಿ ಸುಮಾರಷ್ಟು ಜನ ಕಮೆಂಟನ್ನು ಮಾಡ್ತಾ ಇದ್ದೀರಾ. ಸಂತೋಷ. ನೋಡಿ, ಡ್ರಿಂಕ್ಸ್ ಬಿಡಿಸ್ಲಿಕ್ಕೆ ಅಂತ ಹೇಳಿ ಕೇಳ್ತಾ ಇದ್ದೀರಾ ಕೆಲವೊಂದಷ್ಟು ಜನ ಕಮೆಂಟ್ಗಳಲ್ಲಿ. ಈ ರೀತಿ ಏನಾದರೂ ಯಜಮಾನರು ತುಂಬ ಕುಡಿತಾ ಇದ್ದರೆ ಒಂದು ನಲವತ್ತೆಂಟು ದಿವಸದ ರಾಯರ ವ್ರತವನ್ನು ಹಿಡೀರಿ. ನಿಮ್ಮ ಯಜಮಾನರ ವಿಚಾರವಾಗಿ ಅಂದರೆ ಈ ರೀತಿ ಕುಡಿತದ ಚಟವನ್ನು ಬಿಡಿಸಿ ಅಂತ ಹೇಳಿ ಕೇಳಿಕೊಂಡು ರಾಯರಲ್ಲಿ ಸಂಕಲ್ಪ ಮಾಡಿಕೊಂಡು ನಲವತ್ತೆಂಟು ದಿವಸದ ವ್ರತ ಹಿಡಿಬೇಕು. ರಾಯರ ಮುಂದೆ ಪ್ರತಿನಿತ್ಯ ದೀಪ ಹಚ್ಚುವಾಗ ನಿಮ್ಮ ಯಜಮಾನರ ಈ ವಿಚಾರವನ್ನು ಕೇಳಿಕೊಂಡೇ ದೀಪ ಹಚ್ಚಬೇಕು. ವ್ರತ ಅಂತಂದ್ವಿ ನಾವು ಮಾಡುವಾಗ, ರಾಯರ ವ್ರತ ಅಂತ ಹೇಳಿ ಮಾಡುವಾಗ ಏಕಾದಶಿಯನ್ನು ಹೊರತುಪಡಿಸಿ ಪ್ರತಿನಿತ್ಯ ನಾವು ನೈವೇದ್ಯ ಇಡಲೇಬೇಕಾಗತ್ತೆ. ಆ ಏನು ನಾವು ನೈವೇದ್ಯ ಇಡ್ತೀವಿ ರಾಯರಿಗೆ, ಅದನ್ನು ಯಾರು ಡ್ರಿಂಕ್ಸ್ ಮಾಡ್ತಾ ಇರ್ತಾರಲ್ವ ಅವ್ರಿಗೆ ಕೊಡಿ. ಆ ಪ್ರಸಾದ ಸೇವಿಸ್ತಾ ಸೇವಿಸ್ತಾ ರಾಯರದು ಅವ್ರಿಗೆ ಡ್ರಿಂಕ್ಸ್ ಮೇಲಿರುವಂತಹ ವ್ಯಾಮೋಹ ಖಂಡಿತ ಹೊರಟೋಗುತ್ತೆ. ಅದರ ಜೊತೆಯಲ್ಲಿ ರಾಯರ ಮುಂದೆ ಒಂದು ಲೋಟ ನೀರಿಗೆ ಒಂದು ಎಲೆ ತುಳಸಿ ಹಾಕಿಬಿಟ್ಟು ಆ ನೀರನ್ನು ಕೂಡ ಅವ್ರಿಗೆ ಕುಡಿಸ್ತಾ ಬನ್ನಿ. ಖಂಡಿತ ಒಂದು ಅವರಲ್ಲಿ ಒಂದು ಬದಲಾವಣೆ ಅನ್ನುವಂತಹದ್ದನ್ನು ನೋಡ್ತೀರಾ. ಇಷ್ಟನ್ನು ಮಾಡ್ಕೊಳ್ಳಿ. ಯಾರ ಮನೆಯಲ್ಲಿ ತುಂಬ ಡ್ರಿಂಕ್ಸ್ ಮಾಡ್ತಾರಲ್ವಾ, ಇಷ್ಟನ್ನು ಮಾಡ್ಕೊಳ್ಳಿ. ಇನ್ನು ಏಕಾದಶಿಯ ವಿಚಾರಕ್ಕೆ ಬರ್ತೀನಿ. ಶುಕ್ರವಾರ ಏಕಾದಶಿ ಇದೆ, ಗುರುವಾರ ದಶಮಿ ಇದೆ, ಶನಿವಾರ ದ್ವಾದಶಿ ಇದೆ. ಯಾರೆಲ್ಲ ನವರಾತ್ರಿನಲ್ಲಿ ನಾನು ರಾಯರದು ಒಂದು ವಿಶೇಷ ಒಂಬತ್ತು ದಿವಸದ್ದು, ಐದು ದಿವಸದ್ದು, ಮೂರು ದಿವಸದ್ದು ವ್ರತ ಹೇಳ್ಕೊಟ್ಟಿದ್ದೆ ಅಲ್ಲ, ನೀವು ಯಾರ್ಯಾರೆಲ್ಲ ಮಾಡಿದ್ದೀರಾ, ಈ ಹಿಂದೆ ನೀವು ಯಾವ ಏಕಾದಶಿ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಈ ಏಕಾದಶಿಯನ್ನು ತಪ್ಪದೆ ಮಾಡಬೇಕು. ಏಕೆಂದರೆ ಯಾರು ರಾಯರ ಯಾವುದೇ ವ್ರತಗಳನ್ನು ಮಾಡಿದಾಗ ಅದರ ನೆಕ್ಸ್ಟ್ ಏಕಾದಶಿ ಯಾವುದು ಸಿಗುತ್ತೆ ಅದನ್ನು ಆಚರಣೆ ಮಾಡಲೇಬೇಕಾಗತ್ತೆ. ಆಗಲೇ ನಿಮ್ಮ ಸಂಕಲ್ಪಗಳು ಬೇಗ ಸಿದ್ಧಿಸುವಂತಹದ್ದು. ಈ ಏಕಾದಶಿ ಕೂಡ ಬಹಳ ಒಂದು ಶ್ರೇಷ್ಠವಾದಂತಹ ಏಕಾದಶಿ. ನೋಡಿ, ಏಕಾದಶಿಗಳು ಇರುವಂತಹದ್ದೇ ಮನುಷ್ಯನ ಪ್ರಾಯಶ್ಚಿತ್ತಕ್ಕಾಗಿ. ಜನ್ಮ ಜನ್ಮಾಂತರದಲ್ಲಿ ಮಾಡಿದಂತಹ ಪಾಪಕರ್ಮಗಳನ್ನು ನಾವು ಕಳೆದುಕೊಳ್ಳೋದಕ್ಕೋಸ್ಕರನೇ ಭಗವಂತ ಏಕಾದಶಿ ಅನ್ನೋದನ್ನು ಈ ಮನುಷ್ಯ ಜನ್ಮಕ್ಕೆ ವರವಾಗಿ ಕೊಟ್ಟಿದ್ದಾರೆ. ಹೀಗಾಗಿ ತಪ್ಪದೇ ಶಕ್ತಿ ಇರುವಂತಹವರೆಲ್ಲರೂ ಸಹ ಏಕಾದಶಿ ಉಪವಾಸವನ್ನು ಮಾಡಿ ಶ್ರೀಹರಿಯನ್ನು, ರಾಯರನ್ನು ನೆನಿಬೇಕಾಗತ್ತೆ. ಏಕಾದಶಿ ಶುಕ್ರವಾರ ಬಂದಿದೆ. ನಿಮ್ಮ ಪೂಜಾ ಸಮಯ ದೀಪ ಹಚ್ಚಲಿಕ್ಕೆ ಅಂತ ನೋಡಿದಾಗ ಸ್ವಲ್ಪ ತಡವಾಗಿದೆ. ಆರು ಗಂಟೆ ಐದು ನಿಮಿಷದಿಂದ ಆರು ಗಂಟೆ ಹದಿನೆಂಟು ನಿಮಿಷದ ತನಕನೂ ಕೂಡ ಶುಭ ಇರುವಂತಹದ್ದು. ಗುರುವಾರ ದ್ವಾದಶಿ ಬಂದಿದೆ. ಗುರುವಾರ ಆಗಿರೋದ್ರಿಂದ ನೀವು ಯಥಾ ಪ್ರಕಾರ ನಾನು ಪೂಜಾ ವಿಧಾನ ತಿಳಿಸ್ಕೊಟ್ಟಿದ್ದೀನಿ, ಗುರುವಾರದ ಪೂಜೆ ಹೇಗೆ ಮಾಡಬೇಕು ಅಂತ ಇದರ ಹಿಂದಿನ ವಿಡಿಯೋನಲ್ಲಿದೆ. ಗುರುವಾರ ಬೆಳಗ್ಗೆ ನೀವು ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆ ಪುನಸ್ಕಾರ ಎಲ್ಲ ಮಾಡಿಕೊಂಡಿರೋದ್ರಿಂದ ಅವತ್ತೇ ದಶಮಿ ಕೂಡ ಬರೋದ್ರಿಂದ ಸಂಜೆ ಮತ್ತೆ ತಲೆಗೆ ಸ್ನಾನ ಮಾಡಬೇಕು ಅನ್ನುವಂತಹದ್ದೇನಿರಲ್ಲ. ಬೆಳಗ್ಗೆ ಮಾಡಿರ್ತೀರ, ಸಾಯಂಕಾಲ ಮತ್ತೆ ನೀವು ನೀಟಾಗಿ ಕೈಕಾಲು ಮುಖ ತೊಳ್ಕೊಂಡು ಒಂದು ಐದು ಗಂಟೆ ಐದು ಕಾಲಷ್ಟೊತ್ತಿಗೆ ರಾಯರೆದುರುಗಡೆ ನೀವು ಸಂಕಲ್ಪ ಮಾಡ್ಕೋಬೇಕು. ಕೆಲ್ಸಕ್ಕೆ ಹೋಗಿ ತಡವಾಗಿ ಬರೋ ಅಂಥವರು ದೀಪ ಎಲ್ಲ ಹಚ್ಲಿಕ್ಕೆ ಹೋಗಬೇಡಿ. ಅಂದರೆ ಏಳು ಗಂಟೆ ಏಳುವರೆಗೆ ಬರ್ತೀರಲ್ವ, ಎರಡು ಊದ್ಗಡ್ಡಿ ಹಚ್ಚಿ ಸಂಕಲ್ಪ ನೀವು ಮಾಡ್ಕೋಬೇಕು. ದಶಮಿಯ ದಿವಸ ಸಂಕಲ್ಪ ಮಾಡ್ಕೊಂಡಾಗಲೇ ನಿಮ್ಮ ಮೂರೂ ದಿಸ್ ದಿವಸ ಏನು ಮಾಡ್ತೀರಾ ಆ ಏಕಾದಶಿ ಪರಿಪೂರ್ಣ ಅನ್ನಿಸ್ಕೊಳ್ಳೋದು. ಕಾರಣಾಂತರದಿಂದ ಸಂಕಲ್ಪ ಮಾಡ್ಕೊಳ್ಳಿಕ್ಕಾಗಲಿಲ್ಲ ಅಂದರೆ ಬಿಟ್ಬಿಡಿ, ಇನ್ನೇನು ಮಾಡೋಕ್ಕಾಗಲ್ಲ. ಏಕಾದಶಿಯ ದಿವಸ ಬೆಳಗ್ಗೆ ಸಂಕಲ್ಪ ಮಾಡಿಕೊಂಡು ಉಪವಾಸ ಮಾಡಿ. ಗುರುವಾರದ ದಿವಸ ದಶಮಿ ಇದೆ. ಅವತ್ತಿನ ಸಾಯಂಕಾಲ ಬಲಗೈಯಲ್ಲಿ ಸ್ವಲ್ಪ ಹಳದಿ ಅಕ್ಷತೆ, ಒಂದು ಹೂವನ್ನು ಇಟ್ಕೊಳ್ಳಿ. ರಾಯರ ಮುಂದೆ ದೀಪವನ್ನು ಹಚ್ಚಿಬಿಟ್ಟು ಯಾವ ಕಾರಣಕ್ಕೋಸ್ಕರ ನೀವು ಈ ಏಕಾದಶಿ ಮಾಡ್ತಿದ್ದೀರಾ ಅಂತ ಹೇಳಿ ರಾಯರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ಕೈಯಲ್ಲಿ ಏನು ಹಿಡ್ಕೊಂಡಿರ್ತೀರಾ ಆ ಅಕ್ಷತೆಯನ್ನು ರಾಯರ ಪಾದದ ಬಳಿಗೆ ಹಾಕ್ಬಿಡಿ. ನಿಮ್ಮ ಕೈಯಲ್ಲಿ ಮತ್ತೆ ಉಳಿಸ್ಕೊಳಕ್ಕೆ ಹೋಗಬೇಡಿ. ಕೆಲವರೆಲ್ಲ ಕೇಳ್ತೀರಾ, ಸಂಕಲ್ಪ ಮಾಡ್ಕೊಂಡು ಅಕ್ಷತೆ ಏನು ಮಾಡಬೇಕು ಅಂತ. ಯಾಕೆ ಇಟ್ಕೊಂಡಿರ್ತೀರಾ ಸಂಕಲ್ಪ ಮಾಡ್ಕೊಂಡಂತಹ ಅಕ್ಷತೆಯನ್ನು ನೀವು ಕೂಡಿ ಅದನ್ನು ರಾಯರ ಪಾದದ ಬಳಿಗೆ ಫೋಟೋ ಹತ್ರ ಹಾಕ್ಬಿಡ್ಬೇಕಾಗತ್ತೆ. ಇನ್ನು ಅವತ್ತಿನ ದಿವಸ ರಾತ್ರಿ ಸಿಹಿ ಅವಲಕ್ಕಿಯನ್ನು ಊಟ ಮಾಡಿ ಚಾಪೆಯ ಮೇಲೆ ಮಲ್ಕೋಬೇಕಾಗತ್ತೆ. ಏಕೆಂದರೆ ನೀವು ಈಗಾಗಲೇ ವ್ರತ ಪ್ರಾರಂಭ ಮಾಡ್ಕೊಂಡಿದ್ದೀರ. ಇನ್ನು ಏಕಾದಶಿಯ ದಿವಸ ನಿಮಗೆ ಹೇಳದ್ನಲ್ವ ಶುಭ ಸಮಯ ಅಂತೇಳಿ, ಆರು ಗಂಟೆ ಐದು ನಿಮಿಷದಿಂದ ಆರು ಗಂಟೆ ಹದಿನೆಂಟು ನಿಮಿಷದ ತನಕನೂ ಕೂಡ ಶುಭ ಇದೆ. ಅವತ್ತಿನ ದಿವಸ ಏಕಾದಶಿಯ ದಿವಸ ಮತ್ತೆ ನೀವು ತಲೆಗೆ ಸ್ನಾನ ಮಾಡ್ಕೋಬೇಕು, ರಾಯರ ಫೋಟೋವನ್ನು ಮತ್ತೆ ಉರಿಸ್ಕೋಬೇಕು. ರಾಯರಿಗೆ ಗೋಪಿ ಚಂದನ ಅಥವಾ ಗಂಧವನ್ನು ಧಾರಣೆ ಮಾಡಿಬಿಟ್ಟು ತುಳಸಿಯನ್ನು ಮಾತ್ರ ಏರಿಸಿ. ಏಕಾದಶಿಯ ದಿವಸ ಕೆಲವರೆಲ್ಲ ರಾಯರ ಎದುರುಗಡೆ ನೀರನ್ನು ಇಡ್ತೀರಾ, ಖಂಡಿತ ತಪ್ಪು. ರಾಯರ ಎದುರುಗಡೆ ಅವತ್ತಿನ ದಿವಸ ನೀರನ್ನು ಕೂಡ ನಾವು ಇಡಲಿಕ್ಕೆ ಬರೋದಿಲ್ಲ. ತುಳಸಿಯನ್ನು ಹಾಕ್ಬಿಟ್ಟು ರಾಯರ ಎದುರುಗಡೆ ಎರಡು ತುಪ್ಪದ ದೀಪವನ್ನು ಹಚ್ಚೋದಕ್ಕೆ ಅಣಿ ಮಾಡ್ಕೊಳ್ಳಿ. ಇನ್ನು ಏಕಾದಶಿ ಅಂತೇಳಿ ಬಂದಾಗ ರಾಯರ ಪೂಜೆಗೆ ನೀವು ಎಷ್ಟು ಒತ್ತು ಕೊಡ್ತೀರೋ ಶ್ರೀಮನ್ ಮಹಾವಿಷ್ಣುವಿನ ಪೂಜೆಗೂ ಕೂಡ ಅಷ್ಟೇ ಒತ್ತನ್ನು ನಾವು ಕೊಡಬೇಕಾಗತ್ತೆ. ಅವರ ಫೋಟೋವನ್ನು ಕೂಡ ಒರೆಸ್ಕೊಂಡು ಗಂಧ, ಅರಿಶಿಣ, ಕುಂಕುಮ, ತುಳಸಿ ಹೂವನ್ನು ಹಾಕಿ ಒಂದು ಮಣ್ಣಿನ ದೀಪಕ್ಕೆ ತುಪ್ಪ ಹಾಕಿಬಿಟ್ಟು ಆ ತುಪ್ಪದ ದೀಪವನ್ನು ಹಚ್ಕೊಳ್ಳಿಕ್ಕೆ ಎಲ್ಲವನ್ನೂ ಸಹ ಅಣಿ ಮಾಡ್ಕೊಳ್ಳಿ. ಏಕಾದಶಿಯ ದಿವಸ ತುಳಸಿ ಗಿಡಕ್ಕೆ ನೀರು ಹಾಕಬಾರ್ದು. ಕೇವಲ ಒಂದು ಅರಿಶಿಣ, ಕುಂಕುಮ, ಹೂವನ್ನು ಏರಿಸಿ ತುಳಸಿ ಗಿಡದ ಮುಂದೆ ದೀಪ ಹಚ್ಚಿ, ದೇವರ ಮನೆಯಲ್ಲಿ ದೀಪ ಹಚ್ಚಿ ಶ್ರೀಹರಿಯನ್ನು ನೆನೆದು ಅವರ ಹತ್ರನೂ ಕೂಡ ಕೇಳ್ಕೋಬೇಕು ನಿಮ್ಮ ಸಂಕಲ್ಪಗಳನ್ನು. ರಾಯರೇ ಪೂಜಿಸುವಂತಹ ಮಹಾನುಭಾವರು ಅವರು. ಅವರು ಒಲಿದ್ರೆ ನಿಮ್ಮ ಬಾಳು ಬಂಗಾರ ಆಗುತ್ತೆ. ದಯಮಾಡಿ ಅವರ ಹತ್ರ ಕೂಡ ನಿಮ್ಮ ಕಷ್ಟಗಳನ್ನೆಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ. ಶ್ರೀಮನ್ ಮಹಾವಿಷ್ಣುವಿನ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಭಕ್ತಿಯಿಂದ ಅವ್ರ ಮುಂದೆ ಏನಿಟ್ಟಿರ್ತೀರ ಒಂದು ಮಣ್ಣಿನ ದೀಪ, ಆ ದೀಪವನ್ನು ತುಪ್ಪದಲ್ಲಿ ಹಚ್ಕೊಂಡು ತದನಂತರ ರಾಯರ ಮುಂದೆ ಇರುವಂತಹ ಎರಡು ತುಪ್ಪದ ದೀಪವನ್ನು ಹಚ್ಕೋಬೇಕಾಗತ್ತೆ. ಆವತ್ತಿನ ದಿವಸ ಸಂಕಲ್ಪ ಮಾಡಿಕೊಂಡು ವಿಷ್ಣು ಸಹಸ್ರನಾಮವನ್ನು ಓದಿ. ಏಕಾದಶಿಯ ದಿವಸ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವಂತಹದ್ದು ನಿಮ್ಮ ಜನ್ಮ ಜನ್ಮಾಂತರದ ಪಾಪಕರ್ಮಗಳನ್ನು ಕಳೆಯೋದಕ್ಕೆ ಸಹಾಯ ಮಾಡುತ್ತೆ, ಬಹಳ ಒಳ್ಳೆಯದು. ಮತ್ತು ಪುಸ್ತಕದ ಅಂಗಡಿಯಿಂದ ಈ ಏಕಾದಶಿಗೆ ಸಂಬಂಧಿಸಿದಂತೆ ಕತೆಗಳು ಇರುವಂತಹ ಪುಸ್ತಕ ಸಿಗುತ್ತೆ, ತಗೊಂಡು ಬನ್ನಿ. ಪ್ರತಿಯೊಂದು ಏಕಾದಶಿಗೂ ಸಹ ಒಂದೊಂದು ಕತೆ ಇರುತ್ತೆ. ನೀವು ಆ ಕಥೆಯನ್ನು, ಅಂದರೆ ಈ ಏಕಾದಶಿಗೆ ಯಾವ ಕಥೆ ಬರುತ್ತಲ್ವ, ಆ ಕಥೆಯನ್ನು ಓದೋದ್ರಿಂದನೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡ್ಕೊಳ್ಳಿ. ಇದಾದಮೇಲೆ ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಏಕಾದಶಿಯ ದಿವಸ ಗಾಯತ್ರಿ ಮಂತ್ರವನ್ನು ಪಾರಾಯಣ ಮಾಡಬಾರ್ದು. ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಹೇಳ್ಕೊಳ್ಳೋ ಹಾಗಿದ್ರೆ ಹೇಳ್ಕೊಂಡು ಎರಡೇ ಎರಡು ತುಪ್ಪದ ಬತ್ತಿಯಿಂದ ಶ್ರೀಮನ್ ಮಹಾವಿಷ್ಣುವಿಗೆ ಮೊದಲು ಆರತಿ ಮಾಡಿ, ನಂತರ ರಾಯರಿಗೆ ಆರತಿ ಮಾಡಿ. ಏಕಾದಶಿಯ ದಿವಸ ಪಂಚಾರತಿಯನ್ನು ಮಾಡಬಾರ್ದು. ಶ್ರೀಮನ್ ಮಹಾವಿಷ್ಣುವಿಗೆ ಹಣ್ಣುಗಳನ್ನು ಇಡದೆ ಪೂಜೆಯನ್ನು ಮುಗಿಸ್ಬೇಡಿ. ಏನಾದರೂ ಸ್ವಲ್ಪ ನಿಮ್ಮ ಮನೆಯಲ್ಲಿ ಏನಿರುತ್ತೋ ಎರಡು ಬಾಳೆಹಣ್ಣು, ಇಲ್ಲ ಅಂತಂದರೆ ಸ್ವಲ್ಪ ಡ್ರೈ ಫ್ರೂಟ್ಸು ಶ್ರೀಮನ್ ಮಹಾವಿಷ್ಣುವಿಗೆ. ಮತ್ತು ಕನ್ಫ್ಯೂಷನ್ ಆಗಬೇಡಿ, ರಾಯರಿಗೆ ನೈವೇದ್ಯ ಇಡಬೇಕಾ ಅಂತಂದು. ಶ್ರೀಮನ್ ಮಹಾವಿಷ್ಣುವಿಗೆ ಏನಾದರೂ ಹಣ್ಣುಗಳನ್ನು ಇಟ್ಬಿಟ್ಟು ರಾಯರಿಗೆ ಏನೂ ಇಡಲಿಕ್ಕೆ ಬರೋದಿಲ್ಲ. ಇನ್ನು ಇಲ್ಲಿಗೆ ಮಹಾಮಂಗಳಾರತಿಯನ್ನು ಮಾಡಿಕೊಂಡು ನಿಮ್ಮ ಪೂಜೆಯನ್ನು ಮುಗಿಸ್ಕೊಳ್ಳಿ. ಏಕಾದಶಿಯ ದಿವಸ ರಾಯರ ದರ್ಶನ ಮಾಡುವಂತಹದ್ದು ಬಹಳ ಶ್ರೇಷ್ಠ. ಹೀಗಾಗಿ ತಪ್ಪದೆ ರಾಯರ ದರ್ಶನವನ್ನು ಅವತ್ತಿನ ದಿವಸ ಹೋಗ್ಬಿಟ್ಟು ಮಾಡಿಕೊಂಡು ಬನ್ನಿ. ನಿರಂತರವಾದಂತಹ ಸೇವೆ ಖಂಡಿತ ಫಲ ಕೊಡುತ್ತೆ. ಅದರಲ್ಲಿ ಅಯ್ಯೋ ಮಾಡಬೇಕಾ ಏಕಾದಶಿ ಉಪವಾಸ, ಸುಸ್ತು, ಸಂಕಟ, ಅದು ತಿನ್ಬೋದಾ ಇದು ತಿನ್ಬೋದಾ, ಬರೀ ತಿನ್ನೋದ್ರ ಕಡೆನೇ ಸುಸ್ತು ಸಂಕಟದ ಕಡೆನೇ ಮನಸ್ಸನ್ನು ಕೊಡಬಾರ್ದು. ಎಲ್ಲವನ್ನ ಮೀರಿ ರಾಯರಲ್ಲಿ ಮನಸ್ಸಿಟ್ಟು ನಿಷ್ಠೆಯಿಂದ ಅವತ್ತಿನ ದಿವಸ ಸಂಪೂರ್ಣವಾಗಿ ಭಗವಂತನಲ್ಲಿ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸ್ಕೊಳ್ಬೇಕು. ಏಕಾದಶಿಯ ಕಥೆಗಳನ್ನು ಮೊಬೈಲ್ನಲ್ಲಿ ಕೇಳುವಂತಹದ್ದು, ಶ್ರೀಹರಿಯ ಸ್ತೋತ್ರಗಳನ್ನು ಕೇಳುವಂತಹದ್ದು, ರಾಯರಿಗೆ ಸಂಬಂಧಪಟ್ಟಂತಹ ಸ್ತೋತ್ರ ಕೇಳುವಂತಹದ್ದು, ಈ ರೀತಿ ಅವತ್ತಿನ ದಿವಸ ಕತೆ ಕಳಿಬೇಕು. ಉಪವಾಸ ಇದ್ದು ಸುಮ್ಮನೆ ಅದು ಇದು ಮಾತಾಡುವಂತಹದ್ದು, ಅನಾವಶ್ಯಕವಾಗಿ ಟಿ ವಿ ನೋಡುವಂತಹದ್ದು, ಮಲ್ಕೊಂಡು ನಿದ್ದೆ ಮಾಡುವಂತಹದ್ದು ಮಧ್ಯಾಹ್ನದೊತ್ತು ಈ ರೀತಿ ಕತೆ ಕಳೆದ್ರೆ ಅಷ್ಟು ನಿಮಗೆ ಪುಣ್ಯ ಲಭಿಸಲ್ಲ. ಭಗವಂತನ ಸ್ಮರಣೆಯಲ್ಲಿ ಅವತ್ತಿನ ದಿವಸ ಕತೆ ಕಳೀರಿ. ಇನ್ನು ಏಕಾದಶಿಯ ರಾತ್ರಿ ಈರುಳ್ಳಿ ಬೆಳ್ಳುಳ್ಳಿ ಬಳಸ್ದಲೇ ಉಪ್ಪಿಟ್ಟೋ ಇಲ್ಲ ಸಿಹಿ ಅವಲಕ್ಕಿಯನ್ನು ಮಾಡಿಕೊಂಡು ತಿನ್ನಿ. ಸಾಧ್ಯ ಇರೋರು ಗಂಡಸರು ನಿರ್ಜಲ ಉಪವಾಸವನ್ನು ಮಾಡಿ ಒಳ್ಳೆಯದಾಗುತ್ತೆ. ಹೆಣ್ಮಕ್ಳು ನಿರ್ಜಲ ಉಪವಾಸ ಬೇಡ. ಇನ್ನು ಏಕಾದಶಿಯ ದಿವಸ ಮುಗಿಯುತ್ತೆ ಅಲ್ಲಿಗೆ. ಇನ್ನು ದ್ವಾದಶಿ ಪಾರಣೆ ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀನಿ, ಎಷ್ಟೊತ್ತಿನ ನಂತರ ಪೂಜೆ ಪುನಸ್ಕಾರ ಮತ್ತು ನೈವೇದ್ಯವನ್ನು ಭಗವಂತನಿಗೆ ಸಮರ್ಪಣೆ ಮಾಡಬಹುದು ಅಂತ ನೆಕ್ಸ್ಟ್ ವಿಡಿಯೋನಲ್ಲಿ ಅದರ ಡೀಟೇಲ್ಸನ್ನು ನೋಡಿ. ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.